ಎಲ್ಲವನ್ನ ಇಳಿವಿದ ದವಸ ಧಾನ್ಯಗಳು, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಗಳನ್ನು ತುಂಬಿಕೊಂಡು ಬಂದಾನ ಪರಮಾತ್ಮ. ಒತ್ತಾಟ ಮೂಲಿ ಒಳಗೆ ಹಚ್ಚಿಸಿದ್ಲು ತಾಯಿ, ಎಲ್ಲಾ ರೀತಿ ಪ್ರಸಾದ ಮಾಡಿದ್ಲು. ಇವ ದೇಣೆ ತಕ್ಕೊಂಡು ಬರ್ತಿದ್ದ, ಮನಿ ಒಳಗ ಅಡಿ ಘಮಾಡ್ಸಲ ಹತ್ತಿತ್ತು. ಸಾರ ಏನಪ್ಪಾ ಅಂತ ಕೇಳಿ ಹೋಳ್ಗಿ ಹೊಗ್ಗಿ ಪಲ್ಲೆ ಎಲ್ಲವೂ ಘಮಾಡ್ಸಲ ಹತ್ತಿತ್ತು. ಇವ ಅಂದ, ಹೆಂಡತಿ ಅಂತ ಹೋದ, ಎಲ್ಲಿ ತಂದು ಮಾಡಿದೆ ಇದನ್ನ ಅಂದ. ನಾ ಎಲ್ಲಿ ತಂದು ಮಾಡ್ರಿ, ನೀವ ಕೊಟ್ಟು ಕಳಿಸಿರತ್ತ ಒಬ್ಬ ಹುಡುಗ ಬಂದು ಹೇಳ್ತು ಅಂದ. ಮತ್ತ ಹುಡುಗಗ್ ನ್ಯಾಲ್ಗಿ ಕೋದಿರತ್ತ ಪಾಪ ರಗತ್ ಬರ್ಲಾತ್, ಹಂಗ ಮಾಡಿದ್ರೆ ಆತ್ ಮತ್ತ ಗಂಡಗ್ ಬೇದ್ಲು. ಅವ ಅಂದ, ಕೈಯಾಗ ತಂದಿರ್ತಕ್ಕಂಥ ದೇಣೆ ಏನ್ ರೊಕ್ಕದ ರೊಕ್ಕ ಒಗದ, ಯಪ್ಪಾ ವಿಠಲ ನಾ ತಪ್ಪು ಮಾಡಿ ಅಂತ ತಿಳ್ಕೊಂಡ್ ಕೆರ್ದು ಒಡ್ಕೋತ ವಿಠಲ ಮಂದಿರಕ್ಕೆ ಹೋಗಿ ಹಣಿ ಹಚ್ಚಿ ಕಣ್ಣಾಗ ನೀರ್ ತೆಗೆದ ಕೆರ್ದ ಅಳ್ಳಾಕ್ ಪ್ರಾರಂಭ ಮಾಡಿದ. ಹರ ನಮ ಪಾರ್ವತೇಶ್ವರ ರಮಾದೇವ್. ನೀವು ಹೊಲ್ದಾಗ ಜೋಳ ಹಾಕಿರ್ತೀರಿ, ಅವ ಹಕ್ಕಿಗಳು ಬಂದು ಕೊಂಡಿರ್ತಾವ್ರಿ. ಏನ್ ಮಾಡ್ತೀರಿ? ಚಪ್ಪಳಿಗೆ ಬಡದ ಹಾ ಹೂ ಅಂತೀರಿ. ಏನ್ರಿ ಚಪ್ಪಳಿಗೆ ಬಡದ ಹಾ ಹೂ ಅಂದಾಗ ಏನ್ ಮಾಡ್ತಾವ್ರ? ಹಕ್ಕಿ ಹಾರಿ ಹೋಗ್ತಾವ್ರಿ. ಹಂಗ ಭಗವಂತಿಯ ನಾಮ ಆಗ್ಲಿ ಪರಮಾತ್ಮನ ನಾಮವನ್ನ ನೀವು ಚಪ್ಪಳಿಗೆ ಬಡದ ಕೆರಂದ ಅನ್ತಾ ಇದ್ರಿ ಅಂದ್ರ ಈ ಶರೀರ ಅಂತಕ್ಕಂತ ಫಲದೊಳಗ ಆ ಏನು ಗಿಡದೊಳಗ ಏನ್ ಹಕ್ಕಿಗಳ ಕೂತಾವ, ಯಾವರೇ ಪಾಪದ ಹಕ್ಕಿಗಳು ಹಾರಿ ಹೋಗ್ತಾವ. ಪಾಪದ ಹಕ್ಕಿ ಹಾರಿ ಹೋಗ್ಕಾರ ಒಂದ ಉಪಾಯ, ಭಗವಂತನ ನಾಮಸ್ಮರಣೆಯನ್ನ ಘಂಟಾ ಘೋಷವಾಗಿ ಕೂಗಿ ಹೇಳೋದು. ಅದ ಒಂದು ನೀವು ಯಾರೇ ಬಚ್ಚಲ್ ಮೂರಿ ನೀರ್ ಬರ್ತಿತ್ತು, ಯಾರ ಕಸ ಒತ್ತಿದ್ರು ಮನಿ ಅಂದ್ರ ಐ ಎಲ್ಲಾ ತಂದ ಕಸ ನನ್ನ ಮನಿ ಮುಂದ ಒತ್ತಾಳಲ್ಲ ಆಕೆ ತಿಳ್ಕೊಂಡು ಹೆಂಗ ಗಪ್ಕೊಂಡ್ರೆ ಯವ್ವ ಗಪ್ಕೊಂಡ್ರೆ ಯವ್ವ ಅಂದ್ರೆ ಕೇಳಂಗಿಲ್ಲ. ಅವು ನನ್ನ ಮುಂದೆ ಒತ್ತಾಳ್ತಾಕಿ, ನನ್ನ ಮನಿ ಮುಂದೆ ಒತ್ತಾಳ್ತಾಕಿ, ಹತ್ತೆ ಜಗಳ. ಗಪ್ಕೊಂಡ್ರೆ ತಾಯಿ ಗಪ್, ಅವ ಗಪ್ಕೊಂಡ್ರ ಅಂದ್ರೆ ಕೊಂಡ್ರ ಅಲ್ಲಿ ಹೆಂಗ ದನಿ ಬರ್ತೈತ್ರಿ ಅವ, ಇದಕ್ಕೆ ಯಾಕೆ ಬರುದಿಲ್ರಿ ತಾಯಿ? ಅದಕ್ಕಾಗಿ ಓ ಏನ್ರಿ ಅದ ನಾಮಸ್ಮರಣೆ ಅನ್ನುವಾಗ ನೀವು ಅತ್ಯಂತ ಪ್ರೇಮದಿಂದ ಜಯಘೋಷಣೆಯನ್ನ ಮಾಡಬೇಕು. ಇಲ್ಲಿ ಮಹಿಷಾಸುರ ಅಂತಕ್ಕಂಥ ಕೈ ಒಳಗ ನಾಲ್ಕು ಮಂದಿ ಸೇನಾಪತಿಗಳು ಯಾರ್ರಿ? ಚಿಕ್ಷುರ, ಬಿಡಾಲ, ರಶಿಲೋಮ, ರುದಗ್ರ ಅಂತಕ್ಕಂಥ ನಾಲ್ಕು ಮಂದಿ ಏನು ಮಾಡಿದ ಅಂತ ಕೇಳಿದ್ರೆ ಅವರನ್ನ ಯುದ್ಧಕ್ಕೆ ಕಳಿಸಿದ. ಯಾರ್ರಿ? ಮಹಿಷಾಸುರ. ದೇವಿ ಜೊತೆ ಯುದ್ಧ ನಡೀತು. ದೇವಿ ಅವರನ್ನೆಲ್ಲ ಸಂಹಾರ ಮಾಡ್ತಾಳೆ. ಯುದ್ಧದ ಏನು ವರ್ಣನ ಮಾಡಿದ್ರು, ಜಗಳದ ಏನು ವರ್ಣನ ಮಾಡೋದತ್ರಿ. ಮುಂದ ಭಕ್ತಿಯ ವರ್ಣ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕನೇ ಅಧ್ಯಾಯ ನಾಲ್ಕು ಐದು ಆರು ಏಳು ಎಂಟು ಅಧ್ಯಾಯಗಳು ಏನಪ್ಪಾ ಅಂತ ಕೇಳಿದ್ರ ರಾಕ್ಷಸರ ಸಂಹಾರ ಐತಿ. ಎಂಟನೇ ಅಧ್ಯಾಯದೊಳಗ ಮಹಿಷಾಸುರನ ಹೊಕ್ಕನ ಕೊನೆಗೆ ತನ್ನ ಮಂತ್ರಿಗಳೆಲ್ಲ ಸತ್ತ ಮೇಲೆ ದೇವಿ ಜೋಡಿ ಯುದ್ಧಕ್ಕೆ ಮಹಿಷಾಸುರ ಹೋಗ್ತಾನ. ಮಹಿಷಾಸುರನಿಗೂ ದೇವಿಗೆ ಯುದ್ಧ ನಡೀತೈತಿ. ಮಹಿಷಾಸುರ ಎಷ್ಟು ಬಲಿಷ್ಠನಾಗಿದ್ದ ಅಂತ ಕೇಳಿದ್ರೆ ಸಮಸ್ತ ಪರ್ವತಗಳನ್ನ ಎತ್ತೆತ್ತಿ ದೇವಿ ಮೇಲೆ ಒಗಿತಿರ್ತಾಳ್ರಿ, ಒಗಿತಿರ್ತಾನ್ರಿ ಅವನು.
ದೇವಿ ಅವುಗಳನ್ನೆಲ್ಲ ಬಾಣದಿಂದ, ಖಡ್ಗಗಳಿಂದ ಏನಪ್ಪಾ ಅಂತ ಕೇಳಿದ್ರ ಆ ಗದೆಯಿಂದ ಅವುಗಳನ್ನೆಲ್ಲ ಸಂಹಾರ ಮಾಡ್ತಾ ಇರ್ತಾಳ ತಾಯಿ. ಕೊನೆಗೆ ಮಹಿಷಾಸುರ ಬಹಳ ಬಲಿಷ್ಠನಾಗಿರ್ತಾನ. ಮಹಿಷಾಸುರ ತನ್ನ ಕತ್ತಿಯನ್ನು ತಗೊಂಡು ದೇವಿ ಮೇಲೆ ಪ್ರಹಾರ ಮಾಡ್ಲಕ್ ಹೋಗುವ ಹೊತ್ನಾಗ ದೇವಿ ಇಲ್ಲಿ ಕೈಗೆ ಹೊಡಿತಾಳತ್ತ. ಕೈ ಕಟ್ಟಾಗಿ ಆ ಕೈನ ಮುಂದೆ ಹಂಗ ಹೋಗ್ತಿತ್ತು. ಆಕೆ ಹಿಂದ ಆಡ್ಕೊಂಡು ಕೂತಿರ್ತಕ್ಕಂಥ ದೇವತೆಗಳು ಯಪ್ಪ ಮಹಿಷಾಸುರ ಬಂದ ಅಂತ ತಿಳ್ಕೊಂಡಿವ್ ಅಂಜಿ ಚಲ್ಲಾಪಿಲ್ಲಾಗಿ ಇವ್ರು ಓಡ್ಲಕ್ ಚಲ. ಅಷ್ಟು ಬಲಿಷ್ಠ ಮಹಿಷಾಸುರ. ಏನ್ರಿ ದೇವಿ ಅವ್ರಿಗೆ ಆಶ್ವಾಸನೆಯನ್ನು ಕೊಡ್ತಾಳ, ಏನ್ ಅಂಜಬೇಡ್ರಿ, ಗಾಬರಿ ಆಗಬೇಡ್ರಿ, ಮಹಿಷಾಸುರನ ಸಂಹಾರ ಮಾಡ್ತೀನಿ, ನೀವು ನಿತ್ತ ನೋಡ್ರಿ ಅಂತ ತಿಳ್ಕೊಂಡು ಮತ್ತೆ ತನ್ನ ಮಕ್ಕಳಾಗಿರ್ತಕ್ಕಂಥ ತ್ರಿಮೂರ್ತಿಗಳಿಗೂ ಆಮೇಲೆ ಇಂದ್ರಾದಿ ದೇವತೆಗಳೆಲ್ಲ ಭರವಸೆಯನ್ನು ಕೊಡ್ತಾಳ ತಾಯಿ. ಕೊಟ್ಟ ಮೇಲೆ ಬಹಳ ದಿವಸಗಳವರೆಗೆ ಯುದ್ಧ ನಡೀತೈತಿ. ಕೊನೆಗೆ ಮಹಿಷಾಸುರ ಸಾಯದೇ ಇರ್ತಕ್ಕಂಥ ಪ್ರಸಂಗದೊಳಗ ದೇವತೆಗಳೆಲ್ಲ ಏನ್ ಮಾಡ್ತಾರ ಅಂತ ಕೇಳಿ ತಾಯಿ ಮಧುವನ್ನ ಪಾನ ಮಾಡು ಅಂತ ಹೇಳಿ ದೇವಿಗೆ ಹೇಳ್ತಾರ. ಮಧು ಅಂತಂದ್ರ ಜೇನು. ಇನ್ನ ಮಧು ಅಂತಂದ್ರ ಇನ್ನೊಂದು ಅರ್ಥದಲ್ಲಿ ಬ್ಯಾರೇನು ಆಕತ್ರಿ ಅದು. ಮಧು ಅಂತಂದ್ರ ಶರೀರನು ಆಕತಿ. ಏನ್ರಿ ಇಲ್ಲಿ ಅದನ್ನ ಅವ್ರ ಶಬ್ದ ಬಳಸಿಲ್ಲ, ಜೇನ ಅಂತ ತಿಳ್ಕೋಬೇಕು. ಮಧು ಅಂತಂದ್ರೆ ಇನ್ನೊಂದು ಅರ್ಥದಲ್ಲಿ ಅಮೃತ ಅಂತ ಕರೀತಾರೆ. ಅದೆಲ್ಲೈತ್ರಿ ಶರೀರದೊಳಗ್ರಿ? ಇಲ್ಲಿ ಅಷ್ಟದಳದ ಕಮಲ ಐತ್ರಿ. ಎಲ್ಲಾರು ಪ್ರತಿಯೊಬ್ಬರ ನೆತ್ತಿ ಮೇಲೆ ಏನಿಲ್ಲ ಪ್ರಾಣ, ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಮೆತ್ತಗೈತಿ ನೋಡ್ರಿ, ಗೊತ್ತೈತೇನ್ರಿ ನೆತ್ತಿ? ಹಾ, ಅಲ್ಲಿ ಅಷ್ಟದಳದ ಕಮಲ ಇರ್ತೈತ್ರಿ. ಅದು ಅಷ್ಟದಳದ ಕಮಲಿಗೆ ಹೆಂಗೈತೆ ಅಂತ ಕೇಳಿದ್ರವ, ಹಿಂಗ್ ಮುದುಡ್ಕೊಂಡೈತ್ರಿ ಅದು. ತಳಗ ಮುಖ ಮಾಡೈತಿ, ಹಿಂಗ್ ಮುದುಡ್ಕೊಂಡೈತ್ರಿ. ಅಲ್ಲೊಂದು ಸರ್ಪ ಐತ್ರಿ. ಅದು ಸರ್ಪ ಅದಕ್ಕ ಬಾಲ ಹಚ್ಚೈತಿ. ತಾ ಎಲ್ಲ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ಕುಂಡಲಿನಿ ಶಕ್ತಿ ಅಂತ ಕರಿತಾರ್ರಿ ಅವ. ಕುತ್ತಲ್ಲಿ ಇರ್ತೈತಿ ತಳಗ. ಇಲ್ಲೊಂದು ಎಲು ಐತ್ರಲ್ಲ, ಎಲುವಿನ ತಳಗ ಕುಂಡಲಿನಿ ಶಕ್ತಿ ಇರ್ತೈತ್ರಿ. ಅದ್ರ ಮ್ಯಾಲ ಮುಖ ಇಟ್ಕೊಂಡು ಮಕ್ಕೊಂಡೈತ್ರಿ. ಈಗ ನಮ್ಮೂನಿ ಮೇಲೆ ಹಂಗಾಗ್ಯಾವ್ರಿ. ಅದಕ್ಕೆ ಜ್ಞಾನ ಆಗೋಲ್ದು ಏನ್ರಿ. ಅದಕ್ಕೆ ಅಮೃತನ ಗೊತ್ತಾಗದ ನಮ್ಗೆ. ಎಲ್ಲ ಇದ ತಿನ್ನು ಅಮೃತನ ಅಮೃತ ತಿಳ್ಕೊಂಡಿದ್ರು ನಾವು, ಆಯ್ತು, ವಿಷಾನೆ ಅಮೃತ ತಿಳ್ಕೊಂಡಿದ್ರು. ನಿಮಗ ಅಮೃತದ ಪ್ರಾಪ್ತಿ ಆಗ್ಬೇಕಾಯ್ತ್ರ ಅದ್ರ ಸ್ವಲ್ಪ ಐದು ನಿಮಿಷ ಹೇಳ್ತಾನ್ರಿ ನಿಮಗ. ಅದು ಅಷ್ಟದಳದ ಕಮಲ ಹಿಂಗ ಏನೈತೈ, ಅಲ್ಲಿ ಬಾಲವನ್ನ ಇಟ್ಟೈತಿ, ತನ್ನ ಇಡೀ ಶರೀರವೆಲ್ಲ ಕುಂಡಲಿನಿ ಶಕ್ತಿ ಮ್ಯಾಲ ಮುಖ ಇಟ್ಕೊಂಡು ಮಕ್ಕೊಂಡು ಸುಮ್ಮನೆ ನಿದ್ದೆ ಹೊಡ್ಲೈತೈತ್ರಿ. ಎಲ್ಲಿ ತನಕ ನೀವು ಪರಮಾತ್ಮನ ಪರಮೇಶ್ವರಿಯ ನಾಮಸ್ಮರಣೆ ಮಾಡೋದಿಲ್ಲ, ಅಖಂಡ ನಾಮಸ್ಮರಣೆ ನಡಿಬೇಕತ್ತಾರ್ರಿ ಅವರು. ಒಂದು ಉಸುಲು ತಗೊಳ್ಳುವಾಗ, ಉಸುಲು ಬಿಡುವಾಗ, ಬಿಡುವಾಗ ತಗೊಳ್ಳುವಾಗ ಆ ಉಸುಲಿನ ಜೊತೆ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ದೇವಿ ನಾಮವನ್ನು ಬೆರೆಸಿ ಬಿಟ್ರಿ ಅಂತಂದ್ರ ಯಾವ ಕಂಬಾರನ ಮನಿ ಒಳಗ ತಿದಿ ಅಂತ ಇರ್ತೈತಿ ಗೊತ್ತೈತೇನ್ರಿ ತಾಯಿ? ಆ ತಿದಿಲೆ ಹಿಂಗ ಜಗತಾರ, ಮುಂದ ಹವಾ ಹೊಡಿತಿರ್ತೈತಿ ಬೆಂಕಿ ಕೆಬ್ಬಣ ಕಾಯ್ತೆ ತಾಯಿ, ಕೆಬ್ಬಣ ಕಾದ ಕೆಂಪಾಕತಿ. ಹಂಗಿದು ಉಸುಲಂತಕ್ಕಂತ ತಿದಿ ಸದಾ ಭಗವಂತನ ನಾಮಸ್ಮರಣೆ ಅಂತ ತಿದಿಲೆ ಹೊಡಿತಾ ಇದ್ರಿ ಅಂತಂದ್ರ ಅದು ಕುಂಡಲಿನಿ ಶಕ್ತಿ ಜಾಗೃತ ಆಕತ್ರಿ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತ ಆಯ್ತು ಅಂತಂದ್ರ ಅದ್ರ ಒಳಗೆ ಏನ್ ಮುಖ, ಅದ್ರ ಮ್ಯಾಲ ಮುಖ ಇಟ್ಕೊಂಡು ಮಕ್ಕೊಂಡೈತಿ ನೋಡ್ರಿ ಹಾವದು, ಆ ಜಳಕ್ ಒಟ್ಟ ಇರಂಗಿಲ್ರಿ. ಅದು ಜಳ ಬಡಿತು ಹಾವ ಅಲ್ಲಿ ಇರುದಿಲ್ರಿ. ಅದು ಅದು ಜಾಗೃತ ಆಯ್ತು ಅಂದ್ರೆ ಹಾವ ಬುಸ್ ಅಂತ ಹೇಳ್ತತ್ರಿ ಮ್ಯಾಲ. ನೀವು ಫೋಟೋದಾಗ ಅದು ನೋಡ್ರಿ, ದೇವತೆಗಳ ಮೇಲೆ ಯಾವತ್ತು ಹಿಂಗ್ ಹಾವು ಇದ್ದಿದ್ದು ನೋಡ್ರಿಲ್ರಿ ತಾಯಿ, ಅದೇ ಚಿಹ್ನ ಚಿಹ್ನೆ ಇದೆ ರೀ. ಅದ್ ಏನ್ ಮಾಡ್ತೈತಿ ಅಂತ ಕೇಳಿದ್ರೆ ವಾ ಮ್ಯಾಲ ಏರ್ಲಿಕ್ಕೆ ಪ್ರಾರಂಭ ಮಾಡ್ತೈತಿ. ಇಲ್ಲಿ ಚಕ್ರಗಳದಾವ, ಷಟ್ಚಕ್ರಗಳು ಅಂತ ಕರೀತಾರೆ ಏನ್ರಿ. ಇಲ್ಲಿ ಹೊಕ್ಕಳಿಂತಕ್ಕೊಂದು, ಇಲ್ಲಿ ಎದಿ ಮ್ಯಾಲೊಂದು, ಇಲ್ಲಿ ಕುತ್ತಿಗೆ ಅಂತಕ್ಕೊಂದು, ಆಮೇಲೆ ಇಲ್ಲಿ ಹಣಿ ಅಂತಕ್ಕೊಂದು, ಇಲ್ಲಿ ಅಷ್ಟದಳದ ಕಮಲ. ಅದು ಎಷ್ಟು ಮ್ಯಾಲ ಏರ್ಕೋತ ಬರ್ತೈತಿ, ಎಲ್ಲಾ ಚಕ್ರಗಳೆಲ್ಲ ಜಾಗೃತ ಆಕೋತ ಬರ್ತಾವ, ಜಾಗೃತ ಹಾಕೋತ ಬರ್ತಾವು. ಆ ಕಮಲದ ದಳ ಹಿಂಗ ಏನ್ ಬಾಡಿದೈತಿರಲ್ವ, ಮುದುಡಿದೈತಿರಲ್ಲ, ಅದ್ ಮುಖ ಬಂದ್ ಯಾವಾಗ ಅದಕ್ಕೆ ಹತ್ತು ಅಂದ್ರೆ ಕಮಲ ಹಿಂಗ ಅರಳಿ ಬಿಡ್ತೈತ್ರಿ. ಅದು ಅದಕ್ಕೆ ಅಷ್ಟದಳದ ಕಮಲ ಅಂತ ಕರಿತಾರೆ ಶರಣರ. ಅರಳಿತು ಅಂತಂದ್ರ ವರ್ಷದಾಗ ಒಂದ ಹನಿ ಅಮೃತ ಸುರಿತೈತ್ರಿ ಅದ. ಏನ್ರಿ, ವರ್ಷದಾಗ ಒಂದ ಹನಿ. ಈಗೆಲ್ಲ ಯೋಗಿಗಳು, ಮಹಾತ್ಮರು, ತಪಸ್ವಿಗಳು ತಪಸ್ಸಿನೊಳಗೆ ಅವ್ರಿಗೇನು ಊಟದ ಅವಶ್ಯಕತೆ ಇಲ್ಲ, ನೀರಿನ ಅವಶ್ಯಕತೆ ಇಲ್ಲ. ಅವ್ರು ವರ್ಷದಾಗ ಒಂದ್ ಹನಿ ಅಮೃತವನ್ನ ಪಾನ ಮಾಡಿದ್ರೆ ಒಂದು ವರ್ಷ ಇಡೀ ಅವ್ರು ಹಸು ಆಗುದಿಲ್ಲ, ನೀರಡಿಕೆ ಆಗುದಿಲ್ಲ. ಏನ್ರಿ, ಅದ್ ಎಲ್ಲರಿಗೂ ಸಾಧ್ಯ ಐತಿ. ಅವ್ರಿಗೆ ಅಟ್ಟರಿ, ನಮಗೇನಲ್ಲ ಸಂಸಾರ ಬಿಟ್ಟವ್ರಿಗೆ, ಸನ್ಯಾಸಿ ಆದವ್ರಿಗೆ ಅಟ್ಟೆ ಸಾಧ್ಯ ರೀ, ನಮಗೇನಿಲ್ಲ ಅಂತ ಅನ್ಬೇಡ್ರಿ. ನೀವು ಧ್ಯಾನ ಮಾಡ್ರಿ, ನಿಮಗೂ ಅನುಭವಕ್ಕೆ ಬರ್ತೈತ್ರಿ. ಅದು ನಾವು ಮಾಡಂಗಿಲ್ಲ. ಇಟಗಿ ಭೀಮಾಂಬಿಕ ಆಯ್ತಿದ್ರ ನಿಮ್ಗೆ ಗೊತ್ತೈತೇನ್ರಿ, ಅವ್ರ ಹೆಸರು ಕೇಳಿರಿ. ಆಕಿ ಗೃಹಸ್ಥಳು ಏನ್ರಿ, ಆಕಿ ಎಷ್ಟು ಪದ್ಧತಿ ಇಟ್ಕೊಂಡು ಸಂಸಾರದಾಗ ಅಂತ ಕೇಳಿದ್ರಿ ಅವ ಇಪ್ಪತ್ನಾಲ್ಕು ತಾಸೊಳಗ್ ಮೂರು ಭಾಗ ಮಾಡ್ರಿ ಎಟ್ಟಕತ್ರಿ ತಾಯಿ ಶರಣ್ರ ಶ್ರೇಷ ಇಲ್ಲ. ಇಪ್ಪತ್ನಾಲ್ಕು ತಾಸೊಳಗ್ ಮೂರು ಭಾಗ ಮಾಡ್ರಿ ಎಂಟೆಂಟು ತಾಸ ಆತ್ರಿ ಅವ. ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಆಕಿ ಮನಿ ಕೆಲಸ ಹೆಂಗ ಮಾಡ್ತಿದ್ಲು? ಮನಿ ಒಳಗಿದ್ದ ಕೇಳಿದ್ರ ಕೇಳಿದ್ರ ತಾಯಿ, ಎಂಟು ತಾಸು ಮನಿ ಕೆಲಸ ಮಾಡ್ತಿದ್ಲು, ಎಂಟು ತಾಸು ನಿದ್ದೆ ಮಾಡ್ತಿದ್ಲು, ಎಂಟು ತಾಸು ಪರಮಾತ್ಮನ ಧ್ಯಾನ ಮಾಡ್ತಿದ್ಲು. ಎಂಟು ತಾಸು ನಿದ್ದೆ, ಎಂಟು ತಾಸು ದಗದ, ಎಂಟು ತಾಸು ಪರಮಾತ್ಮನ ನಾಮಸ್ಮರಣೆ ಧ್ಯಾನ. ಆಕೆ ಇಂಥದ್ದೊಂದು ಶಕ್ತಿ ಪ್ರಾಪ್ತಿಯಾಗಿತ್ತು. ಕತ್ತಲಿ ಒಳಗ ಕೋಣೆಗೆ ಎಲ್ಲಾ ಬಾಗಿಲುಗಳನ್ನ ಮುಚ್ಚಿ ನೀವು ಲೈಟ ಚಿಮಣಿ ಏನು ನೀವು ಲಾಟಣ ಏನ್ ಹತ್ತಿರಿ ಎಲ್ಲಾ ಆರಿಸಿ ಕತ್ಲ್ಯಾಗ ಕುಂಡ್ರಿಸಿದ್ರು. ಅಕ್ಕಿ ಮರದೊಳಗ ಅಕ್ಕಿ ಮತ್ತು ಬಿಂಚಾಳಗಳನ್ನ ಹಾಕಿಟ್ರಿ ಅಂದ್ರೆ ಅಕ್ಕಿ ಬಿಂಚಾಳನ್ನ ಹಸನ ಮಾಡ್ತಿದ್ಲತ್ರಿ ತಾಯಿ. ಯಾಕ್ರಿ ಯಾಕ್ರಿ ಎಲ್ಲರಿಗೂ ಇಲ್ಲಿ ಮೂರನೇ ಕಣ್ಣು ಎಲ್ಲರಿಗೂ ಐತ್ರಿ. ನಮ್ಮವು ನಿದ್ದೆ ಮಾಡ ಹತ್ತೈತ್ರಿ ಅದ. ಇವಾಗ ಕಣ್ಣು ಜಾಗೃತ ಆಗ್ಯಾವ್ರಿ. ಈ ಕಣ್ಣು ಹೋದ ಅಂದ್ರೆ ಮುಗೀತ್ರಿ ನಮಗೆಲ್ಲ. ಚಸ್ಮಾನು ಬಂದ ನೋಡ್ರಿ, ಇದು ತೆಗದ್ರಿ ಓದ್ಲಾಕ್ ಬರ ಏನ್ರಿ. ಎಲ್ಲರಿಗೂ ಐತ್ರಿ ಅದು ಮೂರನೇ ಕಣ್ಣ. ಧ್ಯಾನದಿಂದ ಏನಾಗ್ತೈತಿ ಈ ಮೂರನೇ ಕಣ್ಣು ಜಾಗೃತ ಆಯ್ತಂದ್ರೆ ಅವ ಈ ಕಣ್ಣುಗಳ ಅವಶ್ಯಕತೆ ಇಲ್ಲ. ಇಪ್ಪತ್ನಾಲ್ಕು ತಾಸು ಕಣ್ಣು ಓಪನ್ ಇರ್ತೈತಿ. ನೀವು ಕೈಲಾಸದಾಗ ಏನ ನಡ್ದೈತಿ ವ್ಯವಹಾರ ನೋಡಬಹುದು, ಇನ್ನು ಸ್ವರ್ಗದಾಗ ಏನ ನಡ್ದೈತಿ ಏನಪ್ಪಾ ಅಂತ ಕೇಳಿದ್ರ ನರಕದೊಳಗೆ ಏನ ನಡ್ದೈತಿ, ಭೂಲೋಕದ ಯಾವ ಮೂಲೆಯೊಳಗೆ ಏನ ನಡ್ದೈತಿ ಇಲ್ಲೇ ಕುತ್ತಲ್ಲಿ ಗೊತ್ತಾಕತ್ರಿ ನಮ್ಗೆ.
ಈ ಬೆಳಕಿನ ಸೂರ್ಯನ ಬೆಳಕಿನ ಅವಶ್ಯಕತೆ ಇಲ್ಲ, ನಿಮ್ಮ ಬೆಳಕಿನೊಳಗೆ ಎಲ್ಲವೂ ಪ್ರಕಾಶಮಾನವಾಗಿ ತೋರ್ತಕ್ಕಂಥ ಶಕ್ತಿ ಬರ್ತೈತ್ರಿ. ಅದಕ್ಕೆ ಧ್ಯಾನ ಮಾಡಬೇಕು. ಧ್ಯಾನದೊಳಗೆ ಬಹಳ ಮಹತ್ವ ಐತ್ರಿ. ಅದಕ್ಕೆ ನಮ್ಮ ಇಂಚಿಗೇರಿ ಸಂಪ್ರದಾಯರು ಧ್ಯಾನಕ್ಕೆ ಬಹಳ ಮಹತ್ವ ಕೊಟ್ಟಾರ್ರಿ. ನಮ್ಮ ಈ ಕಡೆ ಇವ್ರ ಯಾರ್ರೀ ಸಿದ್ಧಾರೂಢ ಸಂಪ್ರದಾಯ ರೀ, ಜ್ಞಾನಕ್ಕೆ ಬಹಳ ಮಹತ್ವ ಕೊಟ್ಟಾರ. ಏ ಜ್ಞಾನ ಒಂದಿದ್ರೆ ಸಾಕು ಮೋಕ್ಷ ಆಕತಿ. ಎಲ್ಲಿ ಧ್ಯಾನ ಶಟದ ಕುಂಡ್ರ ಹೆಣ ಕೂತಂಗ ಅವ್ರ ಇವ್ರ ತಾರ. ಹೋಮ ಆತ್ಮಾನಾತ್ಮ ವಿಚಾರ ಮಾಡೋದು, ದೇಹದ ಭಾಗಗಳ ತತ್ವಗಳನ್ನು ಕಳ್ಕೊಳ್ಳೋದು, ದೇಹಕ್ಕೆ ಆಶ್ರಯವಾಗಿರ್ತಕ್ಕಂಥ ಚೇತನ ಒಂದೈತಿ ಬ್ರಹ್ಮಚೇತನ, ಅದನ್ನು ತಿಳ್ಕೊಂಡ್ರೆ ಮೋಕ್ಷ ಇವ್ರತಾರು. ಹಾ ಅವ್ರತ್ತಾರು ನೀ ಸೋಮ ಧ್ಯಾನ ಹೊಡೆಯುವ ಮರ, ಏನೋ ಪ್ರಯತ್ನ ಮಾಡಬೇಕಾಗಿಲ್ಲ, ನೀನ್ ತಾನೇ ಮೋಕ್ಷ ಬೆನ್ ಹತ್ತಿ ಬರ್ತೈತಿ ಅವ್ರ. ಯಾವ್ದು ಮಾಡ್ರು ಒಯ್ದು ಅಲ್ಲೇ ಗುರಿ ತಿಳ್ಕೊರಿವ. ಹಿಂಗ ಇಲ್ಲಿ ಏನಾಯ್ತು ಅಂತ ಕೇಳಿದ್ರೆ ರೀ, ಕೊನೆಗೆ ಮಹಿಷಾಸುರನನ್ನ ದೇವಿ ಸಂಹಾರ ಮಾಡ್ತಾಳ. ಸಂಹಾರ ಮಾಡಿದ ಮ್ಯಾಲ ಇಲ್ಲಿ ಮಹಿಷಾಸುರ ಎಂಟನೇ ಅಧ್ಯಾಯ ಇರ್ತ, ಎಂಟನೇ ಅಧ್ಯಾಯಕ್ಕೆ ಬಂದಿವ್ರಿ ನಾವು ಸಂಕ್ಷಿಪ್ತವಾಗಿ. ಮಹಿಷಾಸುರ ಸಂಹಾರ ಆದ, ಎಲ್ಲಾ ದೇವತೆಗಳು ಖುಷಿ ಆಯ್ತು, ಆನಂದ ಆಯ್ತು. ನಾವು ಬಂದಿರತಕ್ಕಂಥ ಕಷ್ಟಗಳು, ತಾಪತ್ರಯಗಳು, ಸಮಸ್ಯೆಗಳು ಪರಿಹಾರ ಆದಾಗ ಆನಂದ ಆಕತಿಲ್ರಿ ಅವತಾಯಿ. ಪರಿಹಾರ ಆಯ್ತು ಅಂತಂದ್ರ ಆನಂದ ಆಕತಿ, ಸಂತೋಷ ಆಕತಿ. ಯಾವನೋ ಒಬ್ಬ ಡಾಕ್ಟರ್ ಹೇಳ್ದತ್ರಿ, ಏ ತಮ್ಮ ಹೊಟ್ಟೆ ಕಡಿತತ್ರೆ ದವಾಖಾನೆ ಹೋದ್ಲತ್ರಿ, ಹೋಗಿ ತೋರಿಸಿದ್ಲತ್ತ. ಯವ್ವ ಇದು ಯಾಕೋ ಬ್ಯಾರೆ ಚಿನ್ನ ಕಾಣಿಸ್ತತಿ, ಮ್ಯಾಲಿನ ದವಾಖಾನೆ ಹೋಗಂದ್ರ. ಮ್ಯಾಲಿನ ದವಾಖಾನಿಗೆ ಹೋದ್ರು. ಹೋದ ಮ್ಯಾಲ ಅವ ಡಾಕ್ಟರ್ ಏನ್ ಮಾಡ್ತಾನ್ರಿ, ರಗತ್ ಚೆಕ್ ಮಾಡ್ತಾನು, ಸ್ಕ್ಯಾನಿಂಗ್ ಮಾಡ್ತಾನು, ಹೌದಲ್ರಿ, ಸ್ಕ್ಯಾನಿಂಗ್ ಮಾಡ್ತಾನು, ಆಮೇಲೆ ಎಕ್ಸ್ರೇ ಮಾಡ್ತಾನು. ಅವ ಹೇಳ್ದ ಡಾಕ್ಟರ್, ಯವ್ವ ಇದೇನ ಕಡಿಮೆ ಆಗ್ಲಾರಂತ ಜಡ್ ಐತಿವ, ಆದ್ರೂ ನಾ ಕಡಿಮೆ ಕಡಿಮೆ ಆಗ್ಲಾರ್ದಂತ ಜಡ್ ಐತಂದ್ರ ಹೆಂಗಾಕತ್ರಿ ಮನಸ್ಸಿಗೆ? ಇನ್ನ ನಾಲ್ಕು ತಿಂಗಳು ಬದುಕ್ತ ಅಂದ್ರ ಅಂದ ಸತ್ ಹೋಗ್ತಾನ ಜಡ್ಡು ಹೊಡೆದ್ ಹೇಳ್ದ ಅಂದ್ರ, ಇನ್ನ ನಾಲ್ಕು ತಿಂಗಳು ಬದುಕ್ತಿದ್ದ ಅಂದ್ರ ಎರಡರಿಂದ ಸತ್ ಹೋಗ್ತಾನ, ಹೌದಿಲ್ಲ? ಆ ಡಾಕ್ಟರ್ ಆಶ್ವಾಸನೆ ಕೊಟ್ಟ ಅಂದ್ರ ರೀ, ಏನ್ ಗಾಬರಿ ಆಗ್ಬಾರ್ದಮ್ಮ, ಇದನ್ನ ಆರಾಮ್ ಮಾಡೋ ಸಾಮರ್ಥ್ಯ ನನಗೈತಿ, ಇದನ್ನ ಆರಾಮ್ ಮಾಡೇ ಕಳಿಸ್ತೀನಿ ಅಂತೇಳಿ ಹೇಳ್ದ ಅಂದ್ರ ಚಿಂತೆ ಎಲ್ಲ ದೂರ ಆಕತಿಲ್ರಿ ತಾಯಿ, ಸಮಸ್ಯೆ ಎಲ್ಲ ದೂರ ಆಕತಿಲ್ರಿ ಅವ. ಹಂಗ ದೇವತೆಗಳು ಬಂದಿರ್ತಕ್ಕಂತ ಈ ರಾಕ್ಷಸರ ಜಡ್ ಏನ್ ಹತ್ತಿತ್ತು ಅವ್ರಿಗೆ, ದೇವಿ ಅದನ್ನ ಸಂಹಾರ ಮಾಡಿದ್ಲು. ಅವರೆಲ್ಲ ಸಂತೋಷ ಪಟ್ರು, ಖುಷಿ ಪಟ್ರು, ಆನಂದ ಪಟ್ರು. ಆನಂದದಿಂದ ದೇವಿ ಸ್ತುತಿಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದ್ರಾಗ ಏನ್ ಬಾಳ ಓದಂಗಿಲ್ರವ, ಎರಡು ನುಡಿಯನ್ನು ಓದ್ತನ ಕೇಳ್ತಾಯಿ. ಸತಿಯು ಪುರುಷನು ನೀನೇ ಆಗಿ ಸುತರು ಎಂಬರು ನೀನೆ ನೆರದಿಯ ಅತಿ ಬಳಗಗಳು ನೀನು ಮದವೆಯು ಮುಂಜೆಯದು ನೀನು ಸತತ ಮಾಡುವ ಕರ್ಮವದು ನೀನತಿ ಬಹಳ ಐಶ್ವರ್ಯ ನೀನೆ ಹಿತವು ಅಹಿತವು ನೀನು ದಿಟ ದಿಟವೆಂದುದ ಮರಗಣ ಇಹ ಪರವು ಅದು ನೀನು ಚರಿಸುತ್ತಲಿಹ ಮರುತವದು ನೀನು ಹರಿಯುತ ಜಲವು ಅದು ನೀನು ಅಗ್ನಿಯು ಆಗಸವು ನೀನು. ಬಹಳ ಮೂರ್ಖನು ನೀನು ನಿಜವಿದು ಬಹಳ ಜ್ಞಾನಿಯು ನೀನು ದಿಟವಿದು ಬಹಳ ಸಾಕ್ಷಿಯು ನೀನು ನೀ ಸರ್ವೆಂದು ದಮರಗಣ. ಸರ್ವಸಾಕ್ಷಿಯು ನೀನೆ ನೀನೆ ಸರ್ವಭೂತಳು ನೀನೆ ನೀಮ ಸರ್ವಚೇತನ ನೀನೆ ಪಾದಾಂಗುಷ್ಟಗಳು ನೀನೇ. ಸರ್ವಕಾರಣ ನೀನೆ ನೀನೆ ಸರ್ವತೋಮುಖ ನೀನೆ ನೀನೆ ಸರ್ವನಾಮವು ನೀನೆ ನೀನೆಯು ಎಂದು ದಮರಗಣ. ನಿನ್ನ ಮಾಯದಿ ಜಗವನಂತುತ್ಪನ್ನಿಸಿಯೇ ತೋರುವವು ಲೈಪವು ನಿನ್ನ ಮಾಯೆಂ ಹರಿಬ್ರಹ್ಮಾದಿ ಕೋಟಿಗಳು. ನಿನ್ನ ಮಾಯದಿ ಜನಿಸು ತಡಗುವರಿನ್ನು ಮಹಿಷಾಸುರನ ಪಾಡೆನ್ ಸನ್ನು ತಾಮಳ ಬ್ರಹ್ಮಕೆಯು ಹೇಳೆಂದು ದಮರಗಣ. ಆವ ನಿನ್ನನು ನಂಬಿದವನನು ಆವ ತಡಹಿಯೇ ಬದುಕುವನು ನೀನಾವನಿಗೆ ಮುಳಿದವನ ರಕ್ಷಿಪರಾರು ಲೋಕದಲ್ಲಿ. ಕಾವ ಕೊಲ್ಲುವದೆರಡಕ್ಕೆ ನೀ ದೇವಳಾಗಿಯೇ ನಿನ್ನ ಮಹಿಮೆಯ ನಾವನು ಉಚ್ಚರಿಸುವನು ಅಮರನು ಎಂದುದ ಮರಗಣ. ತಾಯಿ ಇದೊಂದು ಶ್ಲೋಕ ನೆನಪಿಟ್ಕೋರಿವ. ಆವ ನಿನ್ನನು ನಂಬಿದವನು ಆವ ತಡೆಹಿಯೇ ಬದುಕುವನು, ನೀ ಆವನಿಗೆ ಮುಳಿದವರ ರಕ್ಷಿಪರಾರು ಈ ಲೋಕದಲ್ಲಿ. ತಾಯಿ, ನಿನ್ನನ್ನು ನಂಬಿರ್ತಕ್ಕಂಥ ಭಕ್ತರನ್ನ ಸಂಹಾರ ಮಾಡ್ಲಿಕ್ಕ, ಅವರನ್ನ ನಾಶ ಮಾಡ್ಲಿಕ್ಕ ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ. ಆದ್ರ ಆಕಿನ ಕೈ ಬಿಟ್ಲು ಅಂತಂದ್ರ ಅವನ ರಕ್ಷಣೆ ಮಾಡ್ಲಿಕ್ಕೆ ಇನ್ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ. ಅದಕ್ಕಾಗಿ ಕಾವ ಕೊಲ್ಲುವುದೆರಡಕ್ಕೆಯೂ ನೀನು ಎಲ್ಲ ನೀನ ತಾಯಿ, ನನ್ನ ಕೊಲಕ್ಕಿನೂ ನೀನ ಕಾಯಕು ನೀನು ಎಲ್ಲ ನಿನ್ನ ಕೈಯಾಗ ಒಪ್ಪಿಸ್ಬಿಟ್ಟು ತಾಯಿ. ಏನು ಮಾಡ್ತಿ ಮಾಡ, ಸಂಪೂರ್ಣ ಯಾರಕ್ಕೆ ಶರಣಾಗತರಾಗ್ಯಾರೋ ಅವರ ರಕ್ಷಣೆಯ ಭಾರ ಆಕಿದೈತಿ. ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ತಮ್ಮನ್ನ ತಾವು ಯಾರು ತಾಯಿಗೆ ಶರಣಾಗತರನ್ನಾಗಿ ಮಾಡ್ಕೊಂಡಾರೋ, ಅರ್ಪಿಸಿ ಬಿಟ್ಟಾರೋ, ಸಮಸ್ತ ಅವರ ಯೋಗಕ್ಷೇಮವನ್ನ ಪರಮಾತ್ಮನೇ ಹೊರ್ತಾನ. ತಾಯಿ ಒಂದು ಸಣ್ಣದೊಂದು ದೃಷ್ಟಾಂತ ಹೇಳ್ತಾನೆ ನಿಮಗೆ. ಹಿಂದಕ್ಕೆ ಪಂಡ್ರಾಪುರದಲ್ಲಿ ಒಬ್ಬ ಸಂತ ಇದ್ದ. ಬಹಳ ಬಡತನ ಮನಿಯೊಳಗ್ರಿ. ಬಡತನ ಅಂತಂದ್ರೆ ಏನ್ರಿ, ಒಪ್ಪತ್ತಿ ಕೂಳಿಗೆ ಗತಿ ಇರ್ತಿದ್ದಲ್ಲ, ಒಮ್ಮೆ ಹಸದ್ರ ನೀರು ಕುಡ್ದ ಮಕ್ಕೋತಿದ್ರು, ಅಷ್ಟ ಪರಿಸ್ಥಿತಿ ಬಿಕ್ಕಟ್ಟಿತ್ತು. ಆದ್ರ ಅವನು ಏನ್ ಮಾಡ್ತಿದ್ದ ಅಂತಂದ್ರ ದಿನನಿತ್ಯ ಪಂಢರಪುರಕ್ಕೆ ಹೋಗ್ತಿದ್ದ. ಪಂಢರಪುರ ಗುಡಿ ಒಳಗ ದಿನನಿತ್ಯ ಭಗವದ್ಗೀತೆ ಪಾರಾಯಣ ಮಾಡ್ತಿದ್ದ. ಯಾರ್ ಕೇಳಲಿ ಬಿಡ್ಲಿ, ಯಾರ್ ಬರ್ಲಿ ಬಿಡ್ಲಿ, ಆತನ ದಿನನಿತ್ಯ ಕರ್ತವ್ಯ ಭಗವದ್ಗೀತೆಯನ್ನು ಪಾರಾಯಣ ಮಾಡೋದು.
ಹೀಗಿರ್ತಕ್ಕಂಥ ಸಂದರ್ಭದೊಳಗ ಪಂಢರಪುರ ವಿಠಲಕ ನಮ್ಮ ನಿಮ್ಮಂತವ್ರು ನಾಲ್ಕೊಂದು ಎಂಟತ್ತು ಜನ ಸಂತರು ದರ್ಶನಕ್ಕೆ ಹೋಗಿದ್ರು. ವಿಠಲನ ದರ್ಶನಕ್ಕ. ವಿಠಲನ ದರ್ಶನಕ್ಕೆ ಹೋದಾಗ ತಾಯಿ ಒಂದ್ ನಾಲ್ಕು ಜನ ಗಂಡಸರು ಆತನ ಏನ ಭಗವದ್ಗೀತೆ ವಾಚನ ನಡೆದಿತ್ತು ಕೇಳ್ಕೋತ ಕೂತ್ರಿ ಅವ್ರು. ಕೇಳ್ಕೋತ ಕೂತ್ರು. ಎಂಟು ಹತ್ತಾದ್ರೂ ಇವನು pravachana ಮುಗಿಲಿಲ್ಲ. ಅವಾಗ ಅವ್ರಿಗೆ ಹೋಗ್ತಕ್ಕಂತ ಬರ್ತಕ್ಕಂತ ಒಂದು ಬಸ್ ಒಂದೇ ಇತ್ತು, ಅದೊಂದು ತಪ್ಪಿ ಬಿಟ್ಟಿತ್ತು. ಇವನು pravachana ಮುಗೀತು. ಅವಾಗ ಕೈ ಮುಗದ, ನೀವು ಯಾವ್ರವ್ರು ಅಂತ ಕೇಳ್ದ ಆ ಸಂತ. ಅವ ಹೇಳ್ದ, ನಾ ಇಂಥ ಊರವ್ರಪ್ಪ ಬಂದಿದ್ದೆವು, ನಿಮ್ಗೆ ಕೇಳ್ಕೋತ ನಮಗ್ ಹೋಗುದ ಮರ್ತು ಬಿಟ್ಟಿವ್ರಿ, ಬಸ್ ಹೋಗೈತ್ರಿ, ಇವತ್ತೊಂದಿನ ಇಲ್ಲೇ ಇರ್ತೀರಿಯಪ್ಪ, ಮುಂಜಾನೆ ಎದ್ದು ಹೋಗ್ತೀವ್ರಿ ಅಂದ್ರ. ಇಲ್ಲೇ ಇರ್ತೀವ್ರಿ ಅಂದಾಗ ಮೊದಲೇ ಸಂತ್ರಿ ಇವ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ಲಕ್ ಪ್ರಯತ್ನ ಪಟ್ಟ. ಮನಿ ಒಳಗ್ ತಿಲ್ಲಾಕಿ ಇವ್ರಿಗೆ ಇಲ್ಲ, ಇಬ್ರಿಗೆ ಗಂಡ ಹೆಂಡತಿಗೆ, ಅವ್ರಿಗೇನು ಪ್ರಸಾದ ಮಾಡ್ತಾನ್ರಿ ಇವ. ಆಯ್ತ್ರಿ ಇವತ್ತೊಂದಿನ ಇಲ್ಲೇ ಇರ್ರಿ, ನಿಮಗ್ ಪ್ರಸಾದ ಮಾಡ್ಕೊಂಡ್ ಬರ್ತೇನ್ರಿ ಅಂದ. ಮನಿಗ್ ಹೋದ, ಹೆಂಡತಿಗೆ ಹೇಳ್ದ, ನೋಡು ಇವತ್ತೊಂದಿನ ನಾಲ್ಕು ಮಂದಿ ಸಂತರು ಬಂದಾರು, ನೀವು ಸ್ವಲ್ಪ ಅವ್ರಿಗೆ ಸ್ವಲ್ಪ ಏನ್ ಪ್ರಸಾದ ಮಾಡು ಅಂದ. ಆಕಿ ಅಂದ, ತೆಲಿಗಿಲಿ ಬರಬರೈತಿಲ್ಲ ನಂದಂದ್ರ, ನಮಗೆ ತಿಲ್ಲಾಕಿಲ್ಲ ಮನಿಯೊಳಗ, ಒಪ್ಪತ್ತ ನೀರು ಕುಡ್ದ ಮಕ್ಕೋತೀವಿ, ಗಂಜಿ ಸಿಕ್ಕರೆ ಸಿಕ್ತು, ಸಿಗದೇ ಇದ್ರು ಮಕ್ಕಳು ನಾವು ಉಪವಾಸ ಮಕ್ಕೋತೀವಿ, ಅಂತದ್ರೊಳಗ ನಾಲ್ಕು ಜನ ನಿಂದ್ರು ಅವ್ರು ಪ್ರಸಾದ ಮಾಡಿಸ್ನಂತ ಹೇಳಿದಿ, ಬುದ್ಧಿಯರ ಎಲ್ಲಿಟ್ಟಿದೀನಿ ಅಂದ್ಲು. ಏನಾರ ಮಾಡ ಪ್ರಯತ್ನ ಮಾಡು, ಮಾತು ಕೊಟ್ಟನವ್ರಿಗೆ ಸಾಧ್ಯ ಆದಟ್ಟು ಅವ್ರ ಪ್ರಸಾದ ಮಾಡಿ ಹಾಕುನು, ಸ್ವಲ್ಪ ಎಲ್ಲರ ನಾಲ್ಕು ಮನಿ ಕಡ ಹಿಟ್ಟು ಕೇಳ್ಕೊಂಡು ಬಾ ಅಂದ್ಲು. ಎಷ್ಟು ದಿನ ಆತು ಕೇಳುವುದು? ನಮ್ಮ ಪರಿಸ್ಥಿತಿ ಒಂದ್ ದಿನನ ಎರಡು ದಿನನ, ದಿನ ಯಾರು ಕೊಡ್ತಾರ? ಹೊತ್ತು ಹೊಂಟ್ರ ಹೊತ್ತು ಮುಣಗುತಕ್ಕ ನಾವು ಇನ್ನೊಬ್ರಲ್ಲಿ ಬೇಡದಾಗ ನಮ್ ಹೊಟ್ಟೆ ತುಂಬುದು. ಯಾರು ಕೊಡ್ತಾರ? ನಾ ಅಂತೂ ಬೇಡದ್ರು ಬೇಕಾದ್ರೆ ನೀನ ಕೇಳ್ಕೊಂಬ ಅಂದ್ಲು. ಇವ ಹೋದ್ರಿ ನೆರಮನಿಗೆ ಹೋದ, ಯಾವ ಒಂದ್ ಸ್ವಲ್ಪ ಏನೂ ಇಲ್ರಿ ಈಗಿತ್ತು ಖಾಲಿ ಆತತ್ ಒಬ್ರಂದ್ರು, ಒಬ್ರ ಅವ್ನ್ ಬರೋದ್ ನೋಡಿ ಬಾಗಲ ಹಿಕ್ಕೊಂಡ್ರು. ಏನ್ರಿ ದಾನ ಧರ್ಮ ಮಾಡ್ಬೇಕ್ರಿ. ಏನ್ರಿ ಪುರಂದ್ರದಾಸರು ಹೇಳ್ತಾರೆ, ದಾನದೊಂದು ಮಹತ್ವ ಹೇಳ್ತಾರೆ. ಅವರು ಮನಿ ಮನಿಗೆ ಭಿಕ್ಷೆ ಬೇಡ್ಕೊತ ಹೋಗುವತ್ನಾಗ ಒಬ್ಬ ಹೆಣ್ಮಗಳು ಬಾಗಲ ಹಾಕ್ಲಾರ್ತೀವಿ, ವಿನಿಯಲ್ಲಿ ಬಂದು ಹಿಂಗೆಲ್ಲಿ ನೀಡುತ್ತೆ. ಅವಾಗ ಪುರಂದ್ರದಾಸರು ಹೇಳ್ತಾರೆ, ಒಳಗಿನ ಪಾಪ ಹೊರಗೋಯಿತೆಂದು ಕದವ ನಿಕ್ಕಿದಳು. ಟಿಮ್ ಟಿಮ್ ಬೇವಿದ್ ಬೇಡ್ರಿ, ಮತ್ತೆ ಹೆಣ್ಮಕ್ಳದ್ರ ತಪ್ಪು ತಿಳ್ಕೊಬಾರ್ದು, ಗೈಯಾಳಿ ಅಂತ ಬೇದ ಬಿಟ್ಟು. ದಾನದ ಮೂಲಕ ತಾಯಿ ನಮಗ್ ಕೊಟ್ಟಂಗ ಅನಸ್ತೈತಿ, ಕೈಯಾಗಿ ರೊಕ್ಕ ಕೊಟ್ಟಂಗ ಅನಸ್ತೈತಿ, ಏನೋ ಸ್ವಲ್ಪ ಹಿಟ್ಟಗಳನ್ನು ಕೊಟ್ಟಂಗ ಅನಸ್ತೈತಿ, ಕಾಳು ಕಡಿಗಳನ್ನು ಕೊಟ್ಟಂಗ ಅನಸ್ತೈತಿ. ಆದ್ರೆ ಇಟ್ಟು ತಿಳ್ಕೊರಿ, ದಾನದಿಂದ ನಿಮ್ಮ ಪಾಪವನ್ನೇ ಅವ್ರ ಪದರಾಗ ಹಾಕ್ತೀರಿ. ಲ್ಯಾಕಲೆ ದಾನ ತಗೊಳ್ಳೋರು ತಗೊಳ್ಬಾರ್ದ್ರಿ. ಮಾನ್ಯ ನೀವು ಎಲ್ಲಾರು ನೂರು ರೂಪಾಯಿ ಮಾಡಿ ತಗೋಬಾರ್ದ್ರಿ. ಯಾಕಂತ ಕೇಳಿದ್ರೇವ, ನಿಮ್ಮ ಪಾಪಗಳನ್ನು ಅವ್ರ ಪದರ ಹಾಕ್ತೀರಿ, ಅವ್ರ ಪುಣ್ಯನ ನೀವು ಸಂಪಾದನೆ ಮಾಡಿ.
ದಾನ ಕೊಡುದಂದ್ರೆ ಏನ್ರಿ? ನಾವು ಮಾಡಿರ್ತಕ್ಕಂಥ ತಿಳಿದೋ ತಿಳಿಲಾರ್ದನೋ ಅನೇ ಅನಂತ ಜನ್ಮಗಳಲ್ಲಿ ಏನೋ ತಿಳಿದೋ ತಿಳಿಲಾರ್ದ ಪಾಪಗಳನ್ನು ಮಾಡಿರ್ತೀವಿ. ಆ ಪಾಪಗಳನ್ನ ನೀವು ಅವ್ರ ಪದರಾಗಿ ಹಾಕಿ ಹೋಗ್ತೀರಿ, ನೀವು ಪವಿತ್ರವಾಗಿ ಉಳಿತೀರಿ. ಪಾಪ ಆದ್ಮೇಲೆ ಪುಣ್ಯ ದಿಟ, ಪಾಪ ಆದ್ಮೇಲೆ ಪುಣ್ಯನ ಉಳಿಬೇಕಲ್ಲ ಶೇಷವಾಗಿ. ಪುಣ್ಯದ ಫಲ ಏನ್ರಿ? ಸುಖಾನೇ ಕೊಡುದು, ಆನಂದನ ಕೊಡುದು, ಸಿರಿ ಸಂಪತ್ತನ್ನೇ ಕೊಡುದು, ನಿಮ್ಮ ಆರೋಗ್ಯವನ್ನೇ ಕೊಡುದು, ಅದ್ರ ಧರ್ಮ ಐತ್ರಿ ಅದು. ಪಾಪದ ಕೆಲಸ ಏನ್ರಿ? ನಿಮ್ಮ ಕಷ್ಟಗಳನ್ನು ಕೊಡುದು, ದುಃಖಗಳನ್ನು ಕೊಡುದು, ತಾಪತ್ರಯಗಳನ್ನು ಕೊಡುದು. ಎಷ್ಟೇ ಬಾದ್ರ ಮಾತು ಬುರ್ಬುಸ ಏನ್ರಿ, ಬಾಳ್ ಬೆಳೀತು ಹೊಲ, ಲಕ್ಷ ಗಟ್ಲೆ ಬತ್ತು, ಏನೋ ಒಂದ್ ದುಡ್ಡು ಉಳಿಲಿಲ್ರಿ ಮನ್ಯಾಗ. ಹಾ ಒಳ್ಳೆ ಮಣ್ಣು ಮುಟ್ರು ಹಣ್ಣಾಗಂಗಿಲ್ರಿ, ಅನ್ನ ಮುಟ್ರು ಮಣ್ಣು ಹಾಕತ್ರಿ. ಯಾಕಂದ್ರೆ ಪಾಪದ ಕೆಲಸನ ಹಂಗರಿ. ಹಂಗ ಎಲ್ಲರಿಗೂ ಹೇಳ್ತಿದ್ದ ಕೇಳ್ತಿದ್ದ, ಯಾರೂ ಕೊಡ್ಲಿಲ್ರಿ. ಆತನಿಗೆ ದುಃಖ ಇಮ್ಮಡಿಸಿ ಬತ್ತು. ಹೇ ಕೃಷ್ಣ ಪರಮಾತ್ಮ, ಏನು ಬರೆದಿದೆ ಭಗವದ್ಗೀತೆ ಒಳಗ? ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಏನು ಬರೆದಿದೆ? ಯಾರು ನನ್ನ ಅನನ್ಯ ಚಿಂತನೆಯನ್ನು ಮಾಡ್ತಾರ, ನನ್ನ ಸ್ಮರಣೆಯನ್ನು ಮಾಡ್ತಾರ, ತಮ್ಮ ಮನಸ್ಸನ್ನ ನನಗರ್ಪಿಸಿರ್ತಾರ, ಅವರ ಸಮಸ್ತ ಯೋಗಕ್ಷೇಮವನ್ನು ನಾವು ಹೊರತನಂತ ಬರ್ದಿದಿ. ಇದು ಬರ್ದಿದ್ದು ಸುಳ್ಳು ಐತಿ ಅಂತ ತಿಳ್ಕೊಂಡು ಒಂದು ಪೆನ್ ತಗೊಂಡು ಆ ಶ್ಲೋಕವನ್ನು ಘಾಟ್ ಹಾಕಿಬಿಟ್ರು. ಬರೀ ಅಷ್ಟೇ ಹೇಳಿಲ್ರಿ, ಪ್ರಮಾಣ ಮಾಡಿ ಹೇಳ್ಯಾನ್ರಿ. ಇದ್ರಾಗ ಎಲ್ಲಿ ಪ್ರಮಾಣ ಹೆಸರು ಬರ್ತೈತ್ರೇನ್ರಿ? ಇನ್ನೊಂದು ಹೇಳ್ತೀನಿ ಕೇಳ್ರಿ. ಮನ್ಮನಾ ಬಹುಮದ್ ಭಕ್ತು ಮಧ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶಿಷಿ ಸತ್ಯಂತೆ ಪ್ರತಿಜಾನೆ ಸತ್ಯಂತೆ ಪ್ರತಿಜಾನೆ ಪ್ರಿಯೋಶಿಮೆ. ಹೇ ಅರ್ಜುನ, ಸತ್ಯವಾಗಲು ಸತ್ಯಂತೆ ಸತ್ಯವಾಗಲು ಪ್ರತಿಜ್ಞೆ ಮಾಡಿ ಹೇಳ್ತನೋ ಈ ರಹಸ್ಯವಾದ ಮಾತನ್ನ. ನಿನ್ನ ಮನಸ್ಸನ್ನ ನನಗರ್ಪಿಸು, ನೀ ನನಗೆ ನಮಸ್ಕಾರ ಮಾಡು, ನೀ ನನ್ನ ಭಕ್ತಿಯನ್ನು ಮಾಡು, ನನ್ನ ಸ್ಮರಣೆಯನ್ನು ಮಾಡು, ಕೊನೆಗೆ ನೀ ನನ್ನನ್ನೇ ಬಂದು ಸೇರ್ತೀಯಾ ಅಂತ ಪರಮಾತ್ಮ ಹೇಳ್ತಕ್ಕಂಥದ್ದು ಪ್ರಮಾಣ ಮಾಡಿ ಹೇಳೋಣ ಭಗವದ್ಗೀತೆಯಲ್ಲಿ. ಹಾಗಿರ್ತಕ್ಕಂಥ ಸಂದರ್ಭದೊಳಗೆ ಸಿಟ್ಟ ಬತ್ತು, ನಾಲ್ಕು ಜನ ಬಂದ್ರ ನನಗ ಮನ್ಯಾಗ ಹಾಕೋರಿಗೆ ಪ್ರಸಾದ ಮಾಡಿ ಹಾಕ್ಲಾಕ ಕೂಳಿ ಇಲ್ಲ ಗತಿ ಇಲ್ದ ಅವನದನು ಪರಮಾತ್ಮ ಇಟ್ಟು ಹೇಳ್ಯಾನ, ಇದು ಸುಳ್ಳು ಹೇಳ್ಯಾನ ಪರಮಾತ್ಮ ತಿಳ್ಕೊಂಡು ಪೆನ್ಲೆ ಘಾಟ್ ಹಾಕಿದ. ಹೆಂಗೂ ಇನ್ನೊಂದ್ ದಿನ ನಾಲ್ಕು ಮಂದಿಗೆ ನಿಂದ್ರಂದ್ರು ಇನ್ನೊಂದ್ ನಾಲ್ಕು ಮಂದಿಗೆ ಎಪ್ಪ ಏನಾತ ಕಾಲ್ ಹಿಡ್ದಕ್ಕೆ ಅವ್ರು ಪ್ರಸಾದ ಮಾಡಿ ಹಾಕ್ಬೇಕು ತಿಳ್ಕೊಂಡ ಕಡಿಗೆ ಯಾರೋ ಕೊಡ್ಲಿಕ್ಕೆ ಒಂದು ದೋಳನ ಮನೆಗೆ ಒಂದು ನಾಲ್ಕೈದ್ನೂರು ಬಡ್ಡಿ ಹಂಗ ದೇಣೆ ತಕ್ಕೊಂಡು ಬಂದು ಅವ್ರಿಗೆ ಊಟಕ್ಕೆ ಮಾಡಿ ಹಾಕುವ ತಿಳ್ಕೊಂಡು ಒಬ್ಬ ದೋಳನ ಮನೆಗೆ ಹೋದ. ಈ ಕಾಡು ನೋಡ್ರಿ ಅವ್ವ, ಕೃಷ್ಣ ಪರಮಾತ್ಮ ಇಂಥ ಸಣ್ಣ ಮಗುವಾಗಿ ಏನ್ರಿ, ಒಂದು ಆಗಿನ ಕಾಲಕ್ಕೆ ದೊಡ್ಡ ಬಂಡೆಗಳಿದ್ರು, ಕಟ್ಟಿಗೆ ಬಂಡೆಗಳು. ಈಗೆಲ್ಲ ಕೆಬ್ಬಣದ ಬಂದ ಇಟ್ಟರು, ಅದು ಒಬ್ಬರ ಕೂತ್ರು ಇನ್ನೊಬ್ರು ಕೂತ್ರು ಹಿಂದೆ ಜಿಗದ್ ಬೀಳ್ತಾವ, ಇಷ್ಟಿಷ್ಟೇ ತೊಟ್ಲ ಅವಾಗ ದೊಡ್ಡ ಗಾಡಿಗಳು. ಅವ ಏನ್ ಮಾಡಿದ ಅಂತ ಕೇಳಿದ್ರೆ ಕೃಷ್ಣ ಪರಮಾತ್ಮ ಆ ತೊಟ್ಟಲದೊಳಗೆ ಎಟ್ಟ ಹಿಡಿತೈತಿ ಬೆಳ್ಳಿ ಬಂಗಾರ ದವಸ ಧಾನ್ಯಗಳನ್ನು ತುಂಬಿಕೊಂಡು ಆಕೆ ಮನೆಗೆ ಹೋದ, ಹೆಣ್ಮಗಳ ಮನೆಗೆ. ಇವ ದೋಳರ ಮನೆಗೆ ದೇಣೆ ತೆಗಿಲಕ್ ಹೋಗ್ಯಾರ.
ಯವ್ವಾ ಒದರ್ತಾನ ಹುಡುಗ, ಯವ್ವಾ ಯಾರಪ್ಪ ನೀ? ಏನಿಲ್ಲ ತಾಯಿ, ನಿಮ್ಮ ಯಜಮಾನ್ರು ಇವ್ ಕೊಟ್ಟ ಬಾ ತಿಳ್ಕೊಂಡು ಗಾಡ್ಯಾಗ ಹೇರ್ ಕಳ್ಸ್ಯಾರಿವ, ಎಲ್ಲಿ ಇಳುಲಿತ್ರನ ತಂದ ಹುಡುಗ. ಯಪ್ಪ ನನ್ನ ಯಜಮಾನ್ರು ಇಟ್ಟಲ್ಲಿ ತಂದ ಯಪ್ಪ ಅನ್ಲಕ್ಕಿ ಗಾಬರಿ ಆದ್ಲು. ಏನೋ ಗೊತ್ತಿಲ್ರಿ, ನಿಮ್ಮ ಯಜಮಾನ್ ಕೊಟ್ಟ ಬಾ ಅಂತ ಹೇಳ್ಯಾರಿ ಬಂದನು. ಅಕಸ್ಮಾತ್ ಕೊಟ್ಟ ಬರ್ಲಿಕ್ಕ ಮಗನ ನೋಡ ನಿನ್ನ ಆಗಾವ ನ್ಯಾಲ್ಗಿ ಕೋದಾನ್ರಿ, ನಂದು ನ್ಯಾಲ್ಗೆ ರಗತ ಬರ್ಲಾತ್ ನೋಡ್ರಿ ಅಂದ ಹುಡುಗ. ಏನ ಶ್ಲೋಕದ ಮೇಲೆ ಘಾಟ್ ಹೊಡೆದಿದ್ದು ಆತನ ನ್ಯಾಲ್ಗಿ ಮೇಲೆ ಚಾಕುದ್ಲೆ ಕೊರದಂಗಾಗಿತ್ತು. ಯಾಕ ಅವು ಪರಮಾತ್ಮ ನ್ಯಾಲ್ಗಿಂದ ಬಂದಿರತಕ್ಕಂಥ ವಾಕ್ಯಗಳವು, ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ವಾಣಿಗಳವು. ನಮ್ಮ ನಿಮ್ಮಂತಾರ ಎಲ್ಲಿ ಮಾನವರು ಬರ್ದಿರ್ತಕ್ಕಂಥವ್ರು. ಹಿಂಗ್ಯಾಕ್ ಮಾಡ್ರ ನಮ್ಮ ಯಜಮಾನ್ರು ಅಂತ ತಿಳ್ಕೊಂಡು ಹೆಣ್ಮಗಳು ತನ್ನ ಗಂಡ ಕೊಟ್ಟು ಬೇದ್ಲು, ಹಿಂಗ್ಯಾಕ್ ಮಾಡ್ಬೇಕು ತಿಳ್ಕೊಂಡು ಎಲ್ಲವನ್ನ ಇಳಿವಿದ ದವಸ ಧಾನ್ಯಗಳು, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಗಳನ್ನು ತುಂಬಿಕೊಂಡು ಬಂದಾನ ಪರಮಾತ್ಮ. ಒತ್ತಾಟ ಮೂಲಿ ಒಳಗೆ ಹಚ್ಚಿಸಿದ್ಲು ತಾಯಿ, ಎಲ್ಲಾ ರೀತಿ ಪ್ರಸಾದ ಮಾಡಿದ್ಲು. ಇವ ದೇಣೆ ತಕ್ಕೊಂಡು ಬರ್ತಿದ್ದ, ಮನಿ ಒಳಗ ಅಡಿ ಘಮಾಡ್ಸಲ ಹತ್ತಿತ್ತು. ಸಾರ ಏನಪ್ಪಾ ಅಂತ ಕೇಳಿ ಹೋಳ್ಗಿ ಹೊಗ್ಗಿ ಪಲ್ಲೆ ಎಲ್ಲವೂ ಘಮಾಡ್ಸಲ ಹತ್ತಿತ್ತು. ಇವ ಅಂದ ಹೆಂಡತಿ ಅಂತ ಹೋದ, ಎಲ್ಲಿ ತಂದು ಮಾಡಿದೆ ಇದನ್ನ ಅಂದ. ನಾ ಎಲ್ಲಿ ತಂದು ಮಾಡ್ರಿ, ನೀವ ಕೊಟ್ಟು ಕಳಿಸಿರತ್ತ ಒಬ್ಬ ಹುಡುಗ ಬಂದು ಹೇಳ್ತು ಅಂದ. ಮತ್ತ ಹುಡುಗಗೆ ನ್ಯಾಲ್ಗಿ ಕೋದಿರತ್ತ ಪಾಪ ರಗತ್ ಬರ್ಲಾತ್, ಹಂಗ ಮಾಡಿದ್ರೆ ಆತ್ ಮತ್ತ ಗಂಡಗ್ ಬೇದ್ಲು. ಅವ ಅಂದ ಕೈಯಾಗ ತಂದಿರ್ತಕ್ಕಂಥ ದೇಣೆ ಏನ್ ರೊಕ್ಕದ ರೊಕ್ಕ ಒಗದ, ಯಪ್ಪಾ ವಿಠಲ ನಾ ತಪ್ಪು ಮಾಡಿ ಅಂತ ತಿಳ್ಕೊಂಡ್ ಕೆರ್ದು ಒಡ್ಕೋತ ವಿಠಲ ಮಂದಿರಕ್ಕೆ ಹೋಗಿ ಹಣಿ ಹಚ್ಚಿ ಕಣ್ಣಾಗ ನೀರ್ ತೆಗೆದ ಕೆರ್ದ ಅಳ್ಳಾಕ್ ಪ್ರಾರಂಭ ಮಾಡಿದ. ಯಾಕ್ರಿ ಭಕ್ತಿಯ ಮಹತ್ವ ಎಂತದ್ದು ವಿಚಾರ. ಪರಮಾತ್ಮ ಎದಕ್ಕೆ ಸಣ್ಣವಾಕ್ಕನ, ಪರಮೇಶ್ವರಿ ಎದಕ್ಕೆ ಸಣ್ಣ ಕೆಕ್ಕಳ? ನಮ್ಮ ಶಿರ್ತನಕ, ನಮ್ಮ ಸೌಂದರ್ಯಕ್ಕ, ನಮ್ಮ ಅಧಿಕಾರಕ್ಕ, ಅಂತಸ್ತಕ ಪರಮಾತ್ಮ ಒಲಿಯೋದಿಲ್ಲ. ನಮ್ಮ ನಿರ್ಮಲವಾದ ಅಂತಃಕರಣದ ಬರ್ತಕ್ಕಂಥ ಭಕ್ತಿಗೆ ಪರಮಾತ್ಮ ಒಲಿತಾನೆ. ಏನ್ರಿ ಭಕ್ತಿಗೆ ಬಹಳ ಸಣ್ಣವನಕ್ಕ ಅಲ್ಲೆಲ್ರಿ ಬಸವಣ್ಣವ್ರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಲ್ಲಿಲ್ರಿ ಭಕ್ತಿಗೆ ಪರಮಾತ್ಮ ಈ ಜಗದೊಡೆಯನಾಗಿರ್ತಕ್ಕಂಥವನಾಗಿದ್ರು. ಮೂರು ಲೋಕಗಳ ನೆನಪಾತ ಕೇಳಿದ್ರೆ ಸಲುವತಕ್ಕಂಥ ಸಾಮರ್ಥ್ಯ ಇದ್ರು. ಭಕ್ತಿಗೆ ಬಹಳ ಸಣ್ಣವನಕ್ಕನ್ರಿ. ಇಲ್ರಿ ನಿಮ್ ಮನ್ಯಾಗ ಯಾರು ಒಬ್ರು ಡಿ ಸಿ ಇದ್ರು, ಅಧಿಕಾರಿ ದೊಡ್ಡ ಅಧಿಕಾರದೊಳಗಿದ್ರು ಅಂತಂದ್ರಿ, ಆ ಡಿ ಸಿ ಹೆಣ್ಮಕ್ಳನ್ನ ಕರ್ಕೊ ತನ್ನ ಹೆಂಡತಿಯನ್ನ ಕರ್ಕೊಂಡು ಒಂದ್ ಸಣ್ಣ ಮಗು ಇತ್ತು ಅಂತಂದ್ರ ಕರ್ಕೊಂಡ್ ಸಂತಿ ಹೋಗಿದ್ದತ್ರಿ. ಅವನು ಒಬ್ಬ ಹೋಗಿದ್ದತ್ರಿ. ಎಲ್ಲಾ ಸಂತಿ ಮಾಡ್ಕೊಂಡ್ರು. ಈ ಹುಡುಗ ಒಂದು ಕತ್ತಿ ನೋಡ್ತಿತ್ರ, ಸಣ್ಣ ಹುಡುಗ ಅಲ್ಲಿ ಅಲ್ಲಿ ಕುದತ್ರ ಹತ್ರ ಹುಡುಗ ಕತ್ತಿ ನೋಡ್ತಿತ್ರ. ಯಪ್ಪ ನನ್ನ ಕತ್ತಿ ತಳ್ಳ ಹತ್ತತ್ರ, ಕತ್ತಿ ಬೇಕತ್ತ ತಳ್ಳ ಹತ್ತತ್ರ. ಏಯ್ ಮಗನ ಕತ್ತಿ ಏನ್ ತೋತಾರೋ, ಕತ್ತಿ ಅಂದ್ರೆ ತರ್ತಾರ ತಾಪ ಬೆದರಿಸಿದ. ಇಲ್ಲ ನನ್ನ ಕತ್ತಿ ಬೇಕ ತಳ್ಳ ಹತ್ತತ್ರ.
ಅದ್ ಏನ್ ಮಾಡ್ರು ಗಪ್ಕೊಂಡಿರ್ಲಿಲ್ಲ. ಬೇಕಾದ್ದನ್ನ ಸಾಮಾನು ಕೊಂಡು ಕೊಟ್ರು ತಾಯಿ ತಂದೆ, ಅದು ಯಾವುದೂ ಬೇಕಾಗಿಲ್ಲ, ಕತ್ತಿನ ಬೇಕಾತಳ್ಳ ಹತ್ತು. ಅವಾಗ ಹಂಗಟ್ ಹಿಂಗಟ್ ಬೆದರ್ಸಿ ಗಾಡ್ಯಾಗ ಮೋಟ ಏನ್ರಿ ಕಾರ್ ಗಾಡ್ಯಾಗ ಹಾಕೊಂಡು ಬಂದ್ರು. ಬಾಣ ಮನ್ಯಾಗ ಬಂದು ಅಳ್ಳಾಕ ಹತ್ತಿರ, ಅದು ನನ್ನ ಕತ್ತಿ ಬೇಕು ಅಂತ ಹಟ್ಟಿ ಮಾಡ್ಲಾ ಹತ್ತಿರ. ಅಳ್ಳಾಕ ಹತ್ತಿದ ಗಪ್ ಕುಂಡ್ರಲಿಲ್ಲ. ಹ್ಯಾಂಡ್ ತಂದ್ಲು ನೋಡ್ರಿ ಮಗು ಹರ್ಯಾಣ ಅನ್ಕೊಂಡು ಅಳ್ಳ ಹತ್ತೈತಿ, ಗಪ್ ಕೊಂಡ್ರದು ಎಲ್ಲರ ಒಂದ್ ಕತ್ತಿ ತಂದು ಕೊಡ್ರಿ ಅಂದ. ಏನ ನಾ ಡಿ ಸಿ ಅದನ್ನ ಕತ್ತಿ ಕಾಯ್ಕೊಂಬರ್ಲೇನ್, ಹೋಗಿ ಕತ್ತಿ ತೊಗೊಂಬರ್ಲೇನ್ ಅಂತ. ನೀವು ಡಿ ಸಿ ರೀ ಕಲೆಕ್ಟರ್ ರೀ ಯಾರ್ಯಾರ ಮಗು ಗಪ್ಪ ಆಗ್ಬೇಕಾರ ಕತ್ತಿ ತರಬೇಕನ್ಲಕಿ. ಕಡಿಕ ಕತ್ತಿ ತೋರದಾಲಕ್ಕೆ ನೀವರ ಕತ್ತಿಗತ್ಲಿ ಯಾಕೋ ಅಲ್ಕ ಮನ್ಯಾಗ ಇಲ್ಲಿ ಮಾಡಬೇಕು ಆಕ್ಟಿಂಗ್ ಅನ್ಲಕಿ. ಏನ ಹಂಗ ಮಾಡೋದು ಚಲೋ ಅಂದ್ರಿ. ಭಾಗ್ಯದ ಕತ್ತಿಗೆತ್ಲಿ ಆದ ಮ್ಯಾಲ ಒಂದು ಕೌದಿ ಹಚ್ಚಿದ್ಲು. ಏ ತಮ್ಮ ಬಾರ ಪೀಲ ಕತ್ತಿ ಬಂದೈತೆ ಅನ್ಲಕ್ಕೆ ಹೆಣ್ಮಗಳು. ಗಂಡ ಕತ್ತಿ ಆಗಿದ್ರಿ, ಕತ್ತಿ ಬಂದೈತೆ ಆ ಮಮ್ಮಿ ಅಂದ. ಬಾ ಮಮ್ಮಿ ಮಮ್ಮಿ ಇದ್ರ ಮ್ಯಾಲ ಕುಂಡ್ರಲಿ ಅನ್ ಮಮ್ಮಿ ಅಂದ. ಹೇ ಕುಂಡ್ರಪ್ಪ ಅಂದ. ಈ ಮಮ್ಮಿ ಆ ಕತ್ತಿ ಕಿವಿ ಎಷ್ಟು ದೊಡ್ಡದು, ಈ ಕತ್ತಿಗೆ ಏನ ಮಮ್ಮಿ ಇಟ್ಟ ಅದಾವಲ್ಲ ಕಿವಿ ಅಂತ. ಮಾತ್ ಎರಡು ಮರ ತಂದು ಕಟ್ಟಿದ್ಲು. ಕತ್ತಿಗೆ ಒದರಂದ್ಲು. ಏನ ನಾನು ಕತ್ತಿನ ಕತ್ತಿಗೆ ಒದರ್ಲಕ್ಕಂದ, ಮಗ ಸಮಾಧಾನ ಆದ್ರ ಒದರಬೇಕಂದ್ಲು. ಕತ್ತಿಗೆ ಒದರ್ಬೇಕಾದ್ರ ಡಿ ಸಿ ಡಿ ಸಿ ಇದ್ರು ಮಗನ ಸಮಾಧಾನಕ್ಕಾಗಿ ಕತ್ತಿಗೆತ್ಲೆ ಒದರ್ಬೇಕಾಯ್ತು. ಮಮ್ಮಿ ಮಮ್ಮಿ ನಾವ್ ಒಬ್ಬನ ಕೂತ್ ನೀನು ಹಿಂದ್ ಕುಂಡ್ರ ಬಾರ ಅಂದ್ಲಕ್ ಆ ಹುಡುಗ. ಹ್ಯಾಂಗ್ರಿ ಅಂದ್ಲ. ಹಾ ಹ್ಯಾಂಗು ಕತ್ತಿ ಮಾಡಿದ್ ಕುಂಡ್ರ ಅಂದ ಅವನು. ಇದನ್ನ ಯಾಕೆ ಹೇಳಂದ್ರಿ ಅವ, ಆ ಮಗು ಹಟ್ಟಿಗೆ ಆ ಮಗುವಿನ ಸಮಾಧಾನಕ್ಕೆ ಎಂತ ಅಧಿಕಾರಿ ಇದ್ರು ಡಿ ಸಿ ಆಗಿದ್ರು ಮಗನ ಸಮಾಧಾನ ಮಾಡ್ಲಿಕ್ಕೆ ಕತ್ತಿ ಆಗ್ಬೇಕಾಯ್ತು. ಹಂಗ ಪರಮಾತ್ಮ ಜಗದೊಡೆಯನಾಗಿರ್ತಕ್ಕಂಥವನಾಗಿದ್ರು. ಸಮಸ್ತ ಜೀವಿಗಳೇನಪ್ಪಾ ಅಂತ ಕೇಳಿದ್ರ ಸೃಷ್ಟಿ ಸ್ಥಿತಿ ಲಯಾದಿಗಳನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇದ್ರು ಕೂಡ ತನ್ನ ಭಕ್ತರಿಗೆ ಅತ್ಯಂತ ಸಣ್ಣವನಾಗ್ತಾನ ಪರಮಾತ್ಮ ಅಂತಕ್ಕಂಥ ಹೇಳ್ತಕ್ಕಂಥ ಈ ವಾಕ್ಯಕ್ಕೆ ಇಷ್ಟು ಏನಪ್ಪಾ ಅಂತ ಕೇಳಿದ್ರ ಭಕ್ತ್ರೇವ.